ಗ್ರಾಮದಲ್ಲಿ ಅಭಿವೃದ್ಧಿ ಇಲ್ಲ, ಎಂಪಿ ಎಲೆಕ್ಷನ್ಗೆ ಮತ ಇಲ್ಲ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಶಿರಗಾಂವ್ ಗ್ರಾಮ ಪಂಚಾಯತ್ನಲ್ಲಿ ಒಂದ ಎರಡ ಸಾಕಷ್ಟು ಸಮಸ್ಯೆಗಳನ್ನು ಹೊಂದಿದ ಗ್ರಾಮ ಆಗಿದೆ. ಇಲ್ಲಿ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಚರಂಡಿ ಸಮಸ್ಯೆ, ಸ್ಮಶಾನ ಭೂಮಿ ಸಮಸ್ಯೆ, ಹೀಗೆ ಹತ್ತಾರು ಸಮಸ್ಯೆಯಿಂದ ಮತದಾರರು ಎಂಪಿ ಎಲೆಕ್ಷನ್ಗೆ ಶಾಕ್ ನೀಡ್ತಿದ್ದಾರೆ. ಇಲ್ಲಿ ಅಧಿಕಾರಿಗಳು ಕುಳಿತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ. ನೀರಿನ ಸಮಸ್ಯೆ ಹಾಗೂ ಗಟಾರ ಸಮಸ್ಯೆ ಹೇಳಿದರೆ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಹೆಸರು ಹೇಳಿ ಜಾರಿಕೊಳ್ತಿದ್ದಾರೆ. ಪಿಡಿಒ ಹಾಗೂ ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೆ ಹೇಳಿದರೆ ಹಾರೈಕೆ ಉತ್ತರ ನೀಡಿ ಜಾರಿಕೊಳ್ತಿದ್ದಾರೆ.
ಸರ್, ನಮ್ಮಲ್ಲಿ ಕುಡಿ ನೀರು ಭಾಳ ತೊಂದರೆ ಐತ್ರಿ. ನಾವು ಭಾಳ ದೂರ ಹೋಗ್ಬೇಕಾಗೈತ್ರಿ. ನಮ್ಮಲ್ಲಿ ಬೋರ್ ಇಲ್ಲ, ಏನಿಲ್ಲ ರೀ ಸರ್. ಮತ್ತು ನಮ್ಮ ಸಣ್ಣ ಹುಡುಗರಿಗೆ ರೀ ಕಾಲ್ರ, ಡೊಣ್ಣೆ, ಆದ ಈದ ರೋಗ ಅನ್ಸತ್ತಾರೆ. ನಮ್ಮ ಅನಿಸಿದ ಮಟ್ಟಿಗೆ ನಮ್ಗೆ ದುಡಿತು ಕಮ್ಮಿ ಐತ್ರಿ ಸರ್. ಮತ್ತು ನಮ್ಗೆ ಅವರು ಸ್ವಚ್ಛತಾ ಅಥವಾ ನಾವು ಹೇಳಿ ಮೊನ್ನೆ ಪಂಚಾಯತ್ಗೆ ಹೋಗಿ ನಾವು ತಿಳಿಸಿದೇವ್ರಿ ಸರ್. ಬಂದು ಅವರು ನಮ್ಮ ನಮ್ಮ ಕೆಲಸ ಮಾಡಿ ಕೊಡ್ಲಿಲ್ಲ ರೀ. ಒಂದು ರಸ್ತಾ ಇಲ್ರಿ, ಒಂದು ನೀರು ಇಲ್ಲ, ಒಂದು ಗಟ್ರ ಸ್ವಚ್ಛ ಇಲ್ರಿ. ಗಟ್ರ ಕಟ್ಸ್ತಾರೋ, ಬಿಲ್ ತಗೋತಾರೋ, ಹೋಗಿ ಬಿಡ್ತಾರೆ ಸರ್.
ಈಗ ಇಲ್ಲಿ ಈ ಏರಿಯಾದೊಳಗಡೆ ಎಷ್ಟು ಜನಸಂಖ್ಯೆ ವಾಸವಾಗಿದ್ದೀರಂತ ಇವಾಗ?
ಇವು ಈಗ ಹಿರಿಯ ಜಳಗದ್ರಿ 1,000 ಜನ ಐತ್ರಿ. ಕುರುಬರ ಸಮಾಜ ಐತ್ರಿ.
ಅದೇ ರೀತಿ ಸರ್ಕಾರಿ ಗೈರು ಜಮೀನನ್ನು ಇಲ್ಲಿಯ ಈ ಹಿಂದೆ ಪಿಡಿಒ ಹಾಗೂ ಅಧ್ಯಕ್ಷರು ಸೇರಿಕೊಂಡು ಹಣ ಪಡೆದು ಕೆಲವು ಜನರಿಗೆ ಮನೆ ಕಟ್ಟಲು ಜಮೀನು ನೀಡಿರುವ ಆರೋಪ ಕೇಳಿ ಬರ್ತಿದೆ. ಲಕ್ಷಾಂತರ ಹಣ ಮಂಜೂರಾದರೂ ಸಹ ಸ್ಮಶಾನ ಅಭಿವೃದ್ಧಿ ಆಗಿಲ್ಲ. ಮೇಲ್ನೋಟಕ್ಕೆ ಮಾತ್ರ ಅಭಿವೃದ್ಧಿ ಹೆಸರು ಹಣ ಲೂಟಿ ಮಾಡಿ ಕೊರವ ಹಾಗೂ ಎಸಿ ಸಮಾಜಕ್ಕೆ ಅನ್ಯಾಯ ಮಾಡಿರೋ ಬಗ್ಗೆ ಸಹ ಆರೋಪ ಮಾಡಿದ್ದಾರೆ. ಹಿಂದೆ ಎಲ್ಲ ಸಮಸ್ಯೆಗಳನ್ನು ಮೇಲಾಧಿಕಾರಿಗಳು ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಅಭಿವೃದ್ಧಿ ಮಾಡಬೇಕೆಂದು ಇಲ್ಲಿಯ ಸಮಾಜದ ಜನರು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ಆದೇಶ ಮಾಡಬೇಕೆಂದು ಒತ್ತಾಯಿಸಿದರು.
ಮಾಡ್ಕೊಂಡ್ರಿ. ಹಾಂ, ಮತ್ತೆ ಕೆಲಸ ಆಗಲ್ಲ ಸರ್. ಇದು ಏನಿಲ್ಲ ಸರ್, ಮ್ಯಾಗ ಹತ್ತಾಕ ಮ್ಯಾಗಿನ ಸುತ್ತ ದುಡ್ಡು ತಕೊಂಡಾರ ಸರ್.
ಮ್ಯಾಗ ಹತ್ತಾಕ ಬಿ ಖರ್ಚು ಹಾಕಿದಾರ್ರಿ.
ಮತ್ ಮೇಲ್ಗಡೆ
ಯಾನು ಮಾಡಿಲ್ಲ ಸರ್.
ಅದರ್ಲೆ ಇದಕ್ಕೆಲ್ಲ ಹಿಂಗ್ ಸೈಡ್ಗೆಲ್ಲ ಗಾಡಿ ಬರ್ಬೇಕು. ಮ್ಯಾಗ ಒಂದ್ ಜರ ಮಂದಿ ಕೊಂಡಾಕ್ ಬರ್ಬೇಕು.
ಬರ್ರಿ ಸರ್.
ರೊಕ್ಕ ಎಲ್ಲ ತಿಂದಾರ ಖರೆ, ಇದಕ್ಕೆ ಇದ ಮಾಡಿಲ್ಲ.
ಇಲ್ಲಿ ಹುಡುಗರು ಮಲ್ಕೋತಾರೆ ಪಾಪ.
ಅದಕ್ಕೆ ಈಗ ಅವ್ರನ್ನ ಕರ್ಸಿದೇವ್ರಿ.
ಕರೋನಾ ಮಾಡಿ ಹುಡುಗರು ಮಾಡ್ಕೋತಾರೆ. ಅವ್ರ ಸಗದಿ ಒಂದು ಸಮಾಜ ಕಲ್ಯಾಣ ಅಂತ ದೇವಸ್ಥಾನ ಮಾಡಕ್ಕೆ ಸರ್. ನಮ್ಮನ್ನ ಅತ್ಯಾಚಾರ ಮಾಡಿದ ಮಾಡ್ತಾರೆ.
18%ದಾಗ SC ಫಂಡ್ದಾಗ ಕುರ್ಬಿ ಮತ್ತು ಒಡ್ಡರ ಇದಾಗ ಖರ್ಚು ಹಾಕಿದ್ರು.
ತೊಗೊಂಬರ್ರಿ ಒಂದ್ ನಿಮಿಷ.
ನಮ್ಗೆ ಸರ್, ನಿಮ್ಮ ಫೋನ್ ನಂಬರ್ ನಿಮಗೆ ನಮ್ಮ ಕೆಲಸ.